ಇನ್ನೇನು ಮಾರ್ಚ್ ತಿಂಗಳು ಸ್ಟಾರ್ಟ್ ಆಗೇ ಬಿಡ್ತು. ಈ ತಿಂಗಳಲ್ಲೇ ನಮ್ಮ ಭಾರತದಲ್ಲಿ ಕ್ರಿಕೆಟ್ನ ಹಬ್ಬ IPL ಶುರುವಾಗುತ್ತೆ ಅಂತ ಹೇಳಬೇಕು. ಈ ಸಾರಿಯ ಓಪನಿಂಗ್ ಮ್ಯಾಚ್ ನಮ್ಮ RCB fight ಕೊಡ್ತಾ ಇರೋದು KKR ತಂಡವನ್ನು. ಹೌದು, KKR last ಸೀಸನ್ನ ಚಾಂಪಿಯನ್ ಆಗಿತ್ತು. ಆದ್ದರಿಂದ ನಮ್ಮ RCBಯ ಲಾಯಲ್ ಫ್ಯಾನ್ಸ್ಗಳಿರೋದ್ರಿಂದ ಇವರಿಬ್ಬರಿಗೆ ಮೊದಲ ಮ್ಯಾಚ್ ಕೊಟ್ಟಿದೆ IPLನ ಮೆಮೊರೀಸ್ಗಳು ತುಂಬಾ ಇದೆ ಅಂತಲೇ ಹೇಳಬೇಕು. ಹೌದು, IPL ಬರೀ ಈಗ ಮಾತ್ರ ಅಷ್ಟೇ ಕ್ರೇಜ್ ಅಲ್ಲ, ಸುಮಾರು 2008ರಿಂದ, ಅಂದರೆ ಓಪ್ನಿಂಗ್ ಸೀಸನ್ನಿಂದ 2025 ಈ ಸೀಸನ್ವರೆಗೂ ತುಂಬಾ ಕ್ರೇಜನ್ನು ಬಿಲ್ಡ್ ಮಾಡ್ಕೋತಾ ಬಂದಿದೆ. ಹೌದು, ಅದರಲ್ಲೂ ಮುಂಬೈ ಹಾಗೂ ಚೆನ್ನೈನ ರೈವಲ್ರಿ ನೋಡೋದೇ ಒಂಥರ ಮಜಾ. ಏಕೆಂದರೆ ಇವರು ಯಾವಾಗಾದರೂ ಫೈನಲ್ನಲ್ಲಿ ಕಾದಾಡ್ತಾರೆ. ಹಾಗೆ ನಮ್ಮ ಸೌತರ್ನ್ ಡಾರ್ಬಿ ಆದಂತಹ ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೂ RCBಯ ಕಾದಾಟ ಕೂಡ ಸೌತ್ ಇಂಡಿಯನ್ಸ್ಗೆ ಸಖತ್ತಾಗಿರುತ್ತೆ. ಇನ್ನು ಬಿಗ್ ಹಿಟ್ಟರ್ಗಳು ಟೀಮ್ ಎಂದೇ ಪ್ರಖ್ಯಾತರಾದ ಹೈದರಾಬಾದ್ ಹಾಗೂ KKR ಕೂಡ ಈ ಸಾಲಿನಲ್ಲಿ ಸೇರುತ್ತೆ. ಒಟ್ಟಿನಲ್ಲಿ IPL ಅಂದರೆ ನಮ್ಮ ಇಂಡಿಯನ್ಸ್ಗಳಿಗೆ ಒಂದು ದೊಡ್ಡ ಹಬ್ಬ ಅಂತಲೇ ಹೇಳಬೇಕು. ಮಾರ್ಚ್ ಎಂಡಿಂಗ್ನಲ್ಲಿ ಸ್ಟಾರ್ಟ್ ಆಗಿಬಿಟ್ಟು ಮೇನ ಎರಡನೇ ವೀಕಲ್ಲಿ ಎಂಡ್ ಆಗೋದು ಈ IPL ಮಹಾ ಹಬ್ಬ. ಧೋನಿ, ಕೊಹ್ಲಿ, ರೋಹಿತ್ ಹೀಗೆ ಮುಂತಾದ ಲೆಜೆಂಡ್ಗಳು ಇನ್ನೂ IPL ಆಡುತ್ತಿದ್ದಾರೆ. ಇದೇ ಕಾರಣಕ್ಕಾಗಿಯೇ ಜನ ಇನ್ನೂ IPLನ ತುಂಬ ವೀಕ್ಷಿಸ್ತಿದ್ದಾರೆ ಅಂತ ಹೇಳಬೇಕು. RCBಗೆ ಈ ವರ್ಷನಾದರೂ ಕಪ್ನ ಭಾಗ್ಯ ಒಲಿಯುತ್ತಾ ಅಂತ ಕಾದು ನೋಡಬೇಕು. RCBಯ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಪರ್ಫಾರ್ಮೆನ್ಸ್ ಸಖತ್ತಾಗಿ ಕೊಟ್ಟರೆ ಈ ವರ್ಷದ RCB cup ನಮ್ಮದೇ ಎನ್ನುವ ಟ್ಯಾಗ್ಲೈನನ್ನು ಹೇಳ್ಬೋದು. ಹೌದು, ಆದರೆ ಬಲಿಷ್ಠ ತಂಡಗಳಾದ ಚೆನ್ನೈ ಮತ್ತು ಮುಂಬೈ ಮತ್ತೆ ಫೈನಲ್ ಬರುತ್ತಾ ಎಂದು ಈ ತಂಡಗಳ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದಾರೆ. ರಾತ್ರಿ 7 ಗಂಟೆಯಿಂದ ಶುರುವಾಗುವ ಈ ಹಬ್ಬ ಮುಗಿಯೋದು 11 ಗಂಟೆಗೆ. ಹೌದು, ಅಲ್ಲಿವರೆಗೂ ಕ್ರಿಕೆಟ್ ಅಭಿಮಾನಿಗಳಿಗೆ ಒಂದು ಒಳ್ಳೆಯ ಮನೋರಂಜನೆ ಸಿಗುತ್ತೆ ಅಂತ ಹೇಳಬೇಕು 2 ತಿಂಗಳಲ್ಲಿ. IPLಯಿಂದಾನೇ ಬೇರೆ ಕ್ರಿಕೆಟ್ನ ಬೋರ್ಡ್ಗಳು ಅವರು ಕೂಡ ಕ್ರಿಕೆಟ್ ಲೀಗನ್ನು T20 ಫಾರ್ಮ್ಯಾಟಲ್ಲಿ ಓಪ್ನಿಂಗ್ ಮಾಡಿದ್ದು. ಅದೇನೇ ಇರಲಿ, ಈ ವರ್ಷದ IPL ಇನ್ನಷ್ಟು ಕಿಕ್ ಕೊಡಲಿ ಅಂತ ಕೇಳಿಕೊಳ್ಳುತ್ತೇನೆ. ಎಲ್ಲ ಲೆಜೆಂಡ್ಗಳು ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡಲಿ, ಅವರವರ ತಂಡಗಳಿಗೆ ಒಳ್ಳೆಯ ಪ್ರದರ್ಶನ ಕೊಡಲಿ.